ಸರ್ ಬಿಹಾರ್ ಚುನಾವಣೆ ಬಗ್ಗೆ ದೇಶದಲ್ಲಿ ನಡೆದಿರುವಂಥ ಬಿಹಾರದ ಅಭೂತವಾದ ಅಭೂತಪೂರ್ವವಾದಂಥ ಎನ್ ಡಿ ಎ ಮೈತ್ರಿಕೂಟದ ಚುನಾವಣೆಯಲ್ಲಿ ಅತಿ ಹೆಚ್ಚಿನ ಸೀಟನ್ನು ಗೆಲ್ಲಿಸುವುದರ ಮುಖಾಂತರ ಬಿಹಾರ ಜನತೆ ಮೈತ್ರಿ ಸರ್ಕಾರವನ್ನು ಬಿಹಾರದಲ್ಲಿ ತಂದುಕೊಟ್ಟಿದೆ ಮೊಟ್ಟ ಮೊದಲನೇದಾಗಿ ಬಿಹಾರದ ಎಲ್ಲ ಮತದಾರರಿಗೆ ಭಾರತೀಯ ಜನತಾ ಪಕ್ಷ ರಾಮದ ಮಂಡಳ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ ಇದೊಂದು ಅಭೂತಪೂರ್ವವಾದಂಥ ಗೆಲುವು ಯಾಕಂದರೆ ಇವತ್ತು ಲಾಲು ಸರ್ಕಾರವನ್ನು ನೋಡಿದ್ದಾರೆ ಕಾಂಗ್ರೆಸ್ ಸರ್ಕಾರವನ್ನು ನೋಡಿದ್ದಾರೆ ಮಹಾಗಠಬಂಧನೆಯನ್ನು ಮಾಡಿಕೊಂಡು ಸುಳ್ಳು ಭರವಸೆಯನ್ನು ಕೊಟ್ಟು ಬಿಹಾರ ರಾಜ್ಯದ ಜನರ ದಿಕ್ಕನ್ನು ತಪ್ಪಿಸುವಂಥ ಕೆಲಸವನ್ನು ಅವರೆಲ್ಲರೂ ಸೇರಿಕೊಂಡು ಮಾಡಿದ್ದಾರೆ ಯಾಕಂದರೆ ಅವರ ಏನು ಭರವಸೆಯನ್ನು ಕೊಟ್ಟಿದ್ದರೂ ಮಹಿಳೆಯರಿಗೆ ತಿಂಗಳಿಗೆ ಮೂವತ್ತು ಸಾವಿರ ಹಣವನ್ನು ಕೊಡ್ತೀವಿ ಮತ್ತು ಪ್ರತಿಯೊಂದು ಮನೆಗೆ ಉದ್ಯೋಗವನ್ನು ಅಂತ ಅಂತಿಕೊಂಡಂಥ ಸೂಲ ಭರವಸೆಯನ್ನು ಕೊಟ್ಟು ಅಧಿಕಾರ ಹಿಡಲಿಕ್ಕೆ ಯಾವುದೇ ಮುಖ ಒಂದು ವಾಮ ಮಾರ್ಗದ ಮುಖಾಂತರ ಅಧಿಕಾರವನ್ನು ಹಿಡಿಯಬೇಕಂತಿರ್ಕೊಂಡಂಥ ಮಹಾಗಠಬಂಧನ ಉತ್ಸುಕರಾಗಿದ್ದರೂ ಇವತ್ತು ಬಿಹಾರ ಜನತೆ ಅವರಿಗೆ ತಕ್ಕ ಪಾಠವನ್ನು ಕಲಿಸಿದೆ ಯಾಕಂದರೆ ದೇಶ ಕಂಡಂಥ ಅಪರೂಪದ ನಾಯಕ ವಿಶ್ವ ಕಂಡಂಥ ಅಪರೂಪದ ನಾಯಕ ನರೇಂದ್ರ ಮೋದಿಯವರ ನೇತೃತ್ವ ಮತ್ತು ಬಿಹಾರದ ಮಾಜಿ ಮುಖ್ಯಮಂತ್ರಿಗಳಾದಂಥ ನಿತಿನ್ ನಿತೀಶ್ ಕುಮಾರ್ ಅವರು ಕಳೆದ ನಾಲ್ಕು ಅವಧಿಗೆ ಅವರು ಏನು ಮುಖ್ಯಮಂತ್ರಿಗಳಾಗಿ ಒಳ್ಳೆಯ ಕಾರ್ಯಗಳನ್ನು ಕೊಟ್ಟಿದ್ದಾರೆ ಅದರ ಜೊತೆಗೆ ನಮ್ಮ ಎನ್ ಡಿ ಎ ಸರ್ಕಾರದಲ್ಲಿ ನಾವು ಕೂಡ ಭಾಗ ಆಗಿದ್ದೀವಿ ಅದರ ಮುಖಾಂತರ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳಿರುವಂಥ ಬಿಹಾರದಲ್ಲಿ ಆಗಿದೆ ಆ ಒಂದು ಅಭಿವೃದ್ಧಿ ಕಾರ್ಯವನ್ನು ಗುರುತಿಸಿ ಇವತ್ತು ನಮ್ಮ ಬಿಹಾರದ ಎಲ್ಲ ಜನತೆ ಇವತ್ತು ನಮ್ಮ ಎನ್ ಡಿ ಎ ಮೈತ್ರಿಕೂಟ ಸರ್ಕಾರವನ್ನು ಯಶಸ್ವಿಯ ಮತ್ತೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಗಾಂಧಿ ಅವರು ಬಗ್ಗೆ ಅಭಿಯಾನ ಮಾಡ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರ ಓಟ್ ಕಳವು ಓಟ್ ಚೋರಿದ ಏನೋ ಅಭಿಯಾನ ನಡೆಸಿದ್ರು ನಿಜವಾಗ್ಲೂ ಓಟ್ ಚೋರಿ ಮಾಡಿದವರು ಹಿಂದಿನ ಏನು ಮಹಾಗಠ ಬಂಧನದಲ್ಲಿ ಇದ್ದವಂತರಾಗಿರ್ಬೋದು ಕಳೆದ ಕಾಂಗ್ರೆಸ್ ಸರ್ಕಾರದಲ್ಲಿರುವಂಥ ಸಮಯದಲ್ಲಿ ಆಗಿರ್ಬೋದು ನಾನಾ ಬಂದ ಅಧಿಕಾರವನ್ನು ಹಿಡಿದಂಥ ಇವತ್ತು ಲಾಲು ಅಧಿಕಾರ ಹಿಡಿದಂಥ ಸಂದರ್ಭದಲ್ಲಿ ಸಾಕಷ್ಟು ಜನರನ್ನು ಇವತ್ತ ಮತದಾನಕ್ಕೆ ಇರದಂಥ ಜನರನ್ನು ಸೇರಿಸಿ ಪಟ್ಟಿ ಮತದಾನವನ್ನು ಮಾಡಿ ಅಧಿಕಾರವನ್ನು ಹಿಡ್ಕೊತಾ ಬಂದಿದ್ದರು ಆದರೆ ಇವತ್ತ ನಮ್ಮ ಎನ್ ಡಿ ಎ ಸರ್ಕಾರ ಏನು ಮಾಡಿದೆ ಯಾವ ಇವತ್ತು ನಮ್ಮ ಇದರಲ್ಲಿ ಮತ ಮತದಾನ ಪಟ್ಟಿಯಲ್ಲಿ ಹೆಚ್ಚಿನ ಜನ ಇದ್ದಾರೆ ಎರಡು ಮೂರು ಕಡೆ ಅವರ ಅಧಿಕೃತವಾಗಿ ರಿಜಿಸ್ಟರ್ ಆಗಿದೆ ಅರ್ಥವನ್ನು ತೆಗೆಯದ್ರ ಮುಖಾಂತರ ಅವರಿಗೆ ಒಂದು ತಕ್ಕ ಪಾಠವನ್ನು ಕಲಿಸಿದೆ ಇವತ್ತು ನಿಜವಾಗಲೂ ಬಿಹಾರದ ಜನತೆ ಬಹಳ ಉತ್ಸಾಹವನ್ನು ಸಂದರ್ಭ ಸಂದರ್ಭದಲ್ಲಿದೆ ಯಾಕಂದರೆ ಬರುವಂಥ ಸಮಯದಲ್ಲಿ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳ ನಡೀತಾ ಇದೆ ಅಂತ ತಿಳ್ಕೊಂಡಂತ ನಮಗೆ ಆತ್ಮವಿಶ್ವಾಸ ಇದೆ ಸರ್ ಕರ್ನಾಟಕದಲ್ಲಿ ಮುಂದಿನ ನಿಮ್ಮ ನಡೆ ಏನು ಕರ್ನಾಟಕದಲ್ಲಿ ಈಗಾಗಲೇ ನೀವು ನೋಡ್ತಾ ಇದ್ದೀರಿ ಆಡಳಿತ ನಡೆಸುವಂತ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ಮುಳುಗಿದೆ ಇವತ್ತು ಒಂದು ನಮ್ಮ ರೋಡನ್ನು ಮಾಡಲಿಕ್ಕೆ ಆಗ್ತಾ ಇಲ್ಲ ಎಷ್ಟು ಗುಂಡಿಗಳ ಬಿದ್ದವ ಇವತ್ತು ನಾ ಸಾಕಷ್ಟು ಪ್ರತಿಭಟನೆಗಳನ್ನು ಮಾಡಿದೀವಿ ನಾವು ಭಾರತೀಯ ಜನತಾ ಪಕ್ಷದ ವತಿಯಿಂದ ಬೆಂಗಳೂರಾಗಿರ್ಬೋದು ಇವತ್ತು ನಮ್ಮ ಹಳ್ಳಿಗಳಾಗಿರ್ಬೋದು ಪ್ರತಿಯೊಂದು ತಾಲೂಕಿನಲ್ಲಿ ಇವತ್ತು ರೋಡ್ಗಳ ವಿಚಾರ ಆಗಿರ್ಬೋದು ಉಳಿದ ಅಭಿವೃದ್ಧಿ ವಿಚಾರ ಆಗಿರ್ಬೋದು ಯಾವೂ ಕೂಡ ಅಭಿವೃದ್ಧಿ ಆಗ್ತಾ ಇಲ್ಲ ಕೇವಲ ಅಧಿಕಾರ ಸಲ ಇಡಿಯುವ ಸಲಾಗಿ ಸುಳ್ಳು ಭರವಸೆಯನ್ನು ಕೊಟ್ಟು ಪಂಚ ಏನ ಹೇಳಿದ್ರೆ ಅವರು ಬ ಸುಳ್ಳು ಭರವಸೆಯನ್ನು ಕೊಟ್ಟಿದ್ದಾರೆ ಅದರ ಮುಖಾಂತರ ಅವರ ಅಧಿಕಾರವನ್ನ ಹಿಡಿದ್ರ ಮುಖಾಂತರ ಹಿಡಿಯಿಸಲಾಗಿ ಮಾತ್ರ ಅವನ್ನ ಭರವಸೆಯನ್ನು ಕೊಟ್ಟಿದ್ರು ಇವತ್ತು ಅದನ್ನ ಯಾವ ಭರವಸೆಯನ್ನು ಅವ್ರಿಗೆ ಈಡೇರಿಸಿಕ್ಕ ಆಗ್ತಾ ಇಲ್ಲ ನಿಜವಾಗ್ಲೂ ಇವತ್ತು ನಮ್ಮ ರಾಜ್ಯದ ಜನ ಬಹಳ ಒಂದು ಕಷ್ಟಕರದಲ್ಲಿದ್ದಾರೆ ಈಗೆಲ್ಲ ನೋಡ್ತಾ ಇದ್ದಾರೆ ಜನ ಉತ್ಸುಕರಾಗಿದ್ದಾರೆ ಯಾವಾಗ ಈ ಗೌರ್ಮೆಂಟ್ ಬಿದ್ದು ಹೋಗ್ತದೆ ಈ ಒಂದು ದುಷ್ಟ ಸರ್ಕಾರ ಭ್ರಷ್ಟ ಸರ್ಕಾರ ಹೋಗ್ತದೆ ಅಂತ ತಿಳ್ಕೊಂಡಂತ ಎಲ್ಲರೂ ಮನೆ ಮನೆಯಲ್ಲಿ ಮಾತಾಡ್ತಾ ಇರುವಂತಹ ಸಂದರ್ಭದಲ್ಲಿ ಬರುವಂತಹ ದಿನಮಾನದಲ್ಲಿ ಇವತ್ತು ನಮ್ಮ ತಾಲೂಕು ಪಂಚಾಯಿತಿ ಆಗಿರ್ಬೋದು ಜಿಲ್ಲಾ ಪಂಚಾಯಿತಿ ಆಗಿರ್ಬೋದು ನಮ್ಮ ಟಿ ಎಂ ಸಿ ಆಗಿರ್ಬೋದು ಎಲ್ಲ ಚುನಾವಣೆಯಲ್ಲಿ ಇಡೀ ನಮ್ಮ ಕರ್ನಾಟಕದ ಜನತೆ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಬಂದು ತಕ್ಕ ಪಾಠವನ್ನು ಕಲಿಸ್ತಾ ಕಲಿಸ್ತಾರೆ ಅಂತ ತಿಳ್ಕೊಂಡಂತೆ ನನಗೆ ಆತ್ಮವಿಶ್ವಾಸ ಇದೆ